ನಮಸ್ತೆ ಎಲ್ರಿಗೂ. ಈ ಪುರಾಣ ಪುಣ್ಯಕಥೆ ಅಂತ ಎಲ್ಲ ಇದೆ, ರಾಮಾಯಣ, ಮಹಾಭಾರತ, ಭಾಗವತ, ಉಪನಿಷತ್ತು, ಈ ಎಷ್ಟು ಶಾಸ್ತ್ರಗಳಿದೆ ಪ್ರಪಂಚದಲ್ಲಿ, ಎಲ್ಲವೂ ಹೇಳುವುದು ಇತಿಹಾಸ ಅನ್ನುವುದು ಒಳಿತು ಕೆಡುಕುಗಳ ಒಂದು ಸಂಘರ್ಷ. ಅದರಲ್ಲಿ ಒಳಿತಿಗೆ ಏನಾಗುವುದು ಅಂದರೆ ಜಯವಾಗುವುದು ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಮತ್ತೆ ಮತ್ತೆ ವಿಷಯಗಳನ್ನು ಹೇಳದೇ ಇದ್ದರೂ ಮನುಷ್ಯ ಜಗತ್ತಿಗೆ ಅವುಗಳ ಅಗತ್ಯ ಎಷ್ಟಿದೆ ಅಂತ ನಾವು ವಿವಿಧ ಕೋನಗಳಿಂದ ವಿಶ್ಲೇಷಿಸುವುದು ಅತಿ ಅಗತ್ಯ ಆಗಿದೆ. ಮಾನವರು ಮತ್ತು ದಾನವರು ಅಂತ ಹೇಳಿ ಎರಡು ಭಾಗ ಇದೆ, ಹೌದಾ? ಮಾನವ ಮತ್ತು ದಾನವ ಅಂತ. ಮಾನವ ಅಂದರೆ ಮನುಷ್ಯ ಕುಲ, ದೇವರಿಂದ ಸೃಷ್ಟಿಯಾದಂಥ ಒಂದು ಶಕ್ತಿಯ ಭಾಗ ಅದು. ಇನ್ನೊಂದು ದಾನವ ಕುಲ ಅಂತ ಅಂದರೆ ರಾಕ್ಷಸರ ಭಾಗ ಅದು. ಮಾನವ ಕುಲ ಸ್ವಲ್ಪ ಒಳ್ಳೆಯ ಅಂಶಗಳನ್ನೇನಾದ್ರು ಪಡೆದಿದ್ರೆ ಅದು ದೇವಗಣ ಆಗುತ್ತೆ, ಹೌದಾ? ಇಲ್ಲ ಅಂದರೆ ಅದೇ ಮಾನವ ಕುಲ ದೈತ್ಯಗಣ ಆಗಿಬಿಡುತ್ತೆ ದೇವರನ್ನು ಮರೆತಾಗ. ಗೊತ್ತಿದೆಯಲ್ಲ, ಅದು ನಮ್ಮೊಳಗೆ ಮಾನವನೂ ಇದ್ದಾನೆ, ನಮ್ಮೊಳಗೆ ದಾನವನೂ ಇದ್ದಾನೆ. ಆದ್ದರಿಂದನೇ ನಾನು ಹೇಳ್ತಿರೋದು, ನಮ್ಮೊಳಗಿನ ದಾನವನನ್ನು ಸರಪಳಿಗಳಿಂದ ಕಟ್ಟಿ ನಮ್ಮೊಳಗಿನ ಮಾನವನನ್ನು ಸದಾ ಜೀವಂತವಾಗಿಟ್ಟುಕೊಳ್ಳೋದೇ ಈ ಬದುಕಿನ ಮುಖ್ಯ ಉದ್ದೇಶ ಕಂಡ್ರು ಅಂತ ನಮ್ಮ ಗುರುಗಳಾದ ನರಸಿಂಹಶಾಸ್ತ್ರಿಗಳು ಯಾವಾಗಲೂ ಹೇಳ್ತಿದ್ರು. ಅದನ್ನೇ ಇಂಗ್ಲೀಷ್ ಪ್ರೊಫೆಸರ್ ಆದಂಥ ಜೋಸೆಫ್ ಇಮ್ಯಾನ್ಯುಯಲ್ ಸರ್ ಯಾವಾಗಲೂ ಹ್ಯುಮ್ಯಾನಿಟಿ ಹ್ಯುಮ್ಯಾನಿಟಿ ಅಂತ ಬಣ್ಣಿಸ್ತಿದ್ರು, ಮಾನವತೆ ಅಂತ. ಒಟ್ಟಿನಲ್ಲಿ ಕಲಿಸಿದ ಎಲ್ಲ ಗುರುಗಳು ಬದುಕು ಮತ್ತು ಬದುಕಲು ಬಿಡು ಅನ್ನೋ ತತ್ವವನ್ನು ನಮ್ಮ ತಲೆಯಲ್ಲಿ ತುಂಬಿದರು. ಅದೇನೇ ಇರಲಿ, ಈಗ ದೇವರ ವಿಷಯವನ್ನು ಕುರಿತು ಯೋಚನೆ ಮಾಡುವುದು ಅಥವಾ ಒಳ್ಳೆಯ ವಿಷಯವನ್ನು ಕುರಿತು ಯೋಚನೆ ಮಾಡುವುದು ಕಡಿಮೆ. ಯಾಕಂದರೆ ಅದಕ್ಕೆ ಕಾರಣ ಮಾಯೆ ಅಂತ ಗೊತ್ತಿದೆ. ಕೃಷ್ಣನ ಕಥೆಯಲ್ಲಿ ಬರುತ್ತೆ, ಅದು ನಾನು ಎಷ್ಟೋ ಸಲ ಹೇಳಿದ್ದೀನಿ. ತಾಯಿಗೆ ಬಾಯಲ್ಲಿ ಜಗವನ್ನು ತೋರಿದ ಜಗದೋದ್ಧಾರಕ ಕೃಷ್ಣ ಅಂತ ಬರುತ್ತೆ. ಕೃಷ್ಣ ನೀ ಬೇಗನೆ ಬಾರೋ ಅಂತ ಒಂದು ಗೀತೆ ಇದೆಯಲ್ಲ, ಕೇಳಿದ್ರ? ಅದರಲ್ಲೇ ಬರೋದು. ತಾಯಿಗೆ ಬಾಯಲ್ಲಿ ಜಗವನ್ನು ತೋರಿದ ಅಂತ ಬರುತ್ತಲ್ಲ, ಆ ಸಾಲನ್ನು ಗಮನಿಸಿ. ಯಶೋದೆಗೆ ತನ್ನ ಮಗ ವಿಷ್ಣು ಸ್ವರೂಪಿ ಅಂತ ಗೊತ್ತೇ ಆಗಲಿಲ್ಲ. ತಾಯಿಗೆ ಬಾಯಲ್ಲಿ ಜಗವನ್ನು ತೋರಿದ್ರೂ ಅವನು ಹರಿ ನನ್ನ ಜೊತೆ ಇದ್ದಾನೆ ಅಂತ ಗೊತ್ತೇ ಆಗಲಿಲ್ಲ ಅವಳಿಗೆ. ಯಾಕೆ ಅಂದರೆ ಅವಳು ಭೂಲೋಕದ ಮಾಯೆಗೆ ಒಳಪಟ್ಟಿದ್ದ ಸಹಜ ತಾಯಿಯಾಗಿದ್ಲು. ಬೇರೆಯವರ ಒಂದು ದೂರುಗಳನ್ನೆಲ್ಲ ದಿನಾ ಕೇಳೋದು, ಕೃಷ್ಣನನ್ನು ಶಿಕ್ಷಿಸೋದು. ಆದ್ದರಿಂದ ಅವಳಿಗೆ ಆ ಶಿಕ್ಷೆ ಕೊಡುವ ಬರದಲ್ಲಿ ಕೊನೆಯವರೆಗೂ ಅರ್ಥನೇ ಆಗಲಿಲ್ಲ ಕೃಷ್ಣ ಹರಿಯ ಸ್ವರೂಪ ಅಂತ. ಅದು ನಮ್ಮ ವಿವರಣೆ ಆಗಿತ್ತು, ಇರಲಿ ಬಿಡಿ.
ಈಗ ಸದ್ಯಕ್ಕೆ ಮನುಷ್ಯರು ದಾನವರಾಗದಿದ್ರೂ ಸಾಕು. ಇತ್ತೀಚಿನ ವಿದ್ಯಮಾನಗಳನ್ನೆಲ್ಲ ನೀವು ಗಮನಿಸಿದ್ದೀರಿ. ಯಾವುದು ಅಂದರೆ ರಷ್ಯಾ ಮತ್ತು ಅದರ ವಿರುದ್ಧ ದೇಶ ದ ನಡುವಿನ ಯುದ್ಧ, ಹೌದಾ? ಅಲೆಕ್ಸಾಂಡರ್ ಜೆಲೆನ್ಸ್ಕಿ ನಡುವಿನ ಯುದ್ಧ, ಮತ್ತು ಪುಟಿನ್ ಅವರ ಯುದ್ಧ ಗೊತ್ತಿದೆಯಲ್ಲ ನಿಮಗೆ. ಹಾಗೆ ಇವತ್ತು ಇಸ್ರೇಲ್ ಯುದ್ಧ, ಮತ್ತು ಬಾಂಗ್ಲಾದೇಶದಲ್ಲಿ ಆಗಿರ್ತಾ ಆಗ್ತಾ ಇರುವಂಥ ಗಲಭೆ, ಮತ್ತು ಎಂತೆಂಥ ವಿಶೇಷ ಅಂದರೆ ಮನುಷ್ಯತ್ವವನ್ನು ಬಹುಶಃ ನಾಚಿಸುವಂಥ ಕ್ರೂರ ಕೃತ್ಯಗಳು ಬೇಕಾದಷ್ಟು ಕಡೆ. ಅದನ್ನೆಲ್ಲ ನಾನು ವಿವರಣೆ ಹೇಳೋಕ್ಕೆ ನಂಗೆ ಸ್ವಲ್ಪ ಬೇಸರ ಆಗುತ್ತೆ, ಬೇಡ. ಈಗ ಮನುಷ್ಯನಲ್ಲಿ ಈ ದಾನವತ್ವ ಅನ್ನೋದು ಯಾಕೆ ಹುಟ್ಟುತ್ತೆ ಅಂದರೆ, ಪುರಾಣದಲ್ಲೊಂದು ಕತೆ ಬರುತ್ತೆ. ಜಯ ವಿಜಯರು ಅಂತ ಇದ್ದರು. ಸಪ್ತಋಷಿಗಳ ಶಾಪಕ್ಕೆ ಅವರು ಒಳಗಾದರು. ಅವ್ರಿಗೆ ಸ್ವಲ್ಪ ಅಹಂಕಾರ ಬಂದಿತ್ತಂತೆ, ನಾವೇ ವಿಷ್ಣುವಿನ ಲೋಕದ ಸಂ ಪಾಲಕರು, ನಾವೇ ದ್ವಾರಪಾಲಕರು, ನಮಗಿಂತ ದೊಡ್ಡವರು ಯಾರಿಲ್ಲ ಅಂತ. ಸಪ್ತಋಷಿಗಳು ಬಂದಾಗ ವಿಷ್ಣುವಿನ ದರ್ಶನಕ್ಕೆ ಅವ್ರು ಬಿಡಲಿಲ್ಲದಿದ್ದಾಗ ಸಪ್ತಋಷಿಗಳು ಶಾಪ ಕೊಟ್ರಂತೆ ಅವರಿಗೆ, ನೀವು ಏಳು ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿ ಜಯ ವಿಜಯರು ನೀವು ಇದನ್ನು ಪಾಪವನ್ನು ತೀರಿಸಿ ಅಂತ. ಆಗ ಅವರು ಅಯ್ಯಯ್ಯೋ ದೇವರೇ ಬೇಡಪ್ಪ, ಏಳು ಜನ್ಮ ದೂರ ಇರಬೇಕಲ್ಲ, ನಮಗೆ ಯಾವ್ದಾದ್ರು ಬೇಗ ಹತ್ರ ಬರೋಕ್ಕಿದೆಯಾ ಅಂದರೆ ಮೂರು ಜನ್ಮದಲ್ಲಿ ರಾಕ್ಷಸರಾಗಿ ಹುಟ್ಟಿ ಹತ್ರ ಬರ್ತೀರೋ ಅಥವಾ ಏಳು ಜನ್ಮದಲ್ಲಿ ನರಮನುಷ್ಯರಾಗಿ ಹುಟ್ಟಿ ದೇವರಿಂದ ದೂರ ಇರ್ತೀರೋ ಅಂತ. ಅವಾಗ ಅವ್ರು ರಾಕ್ಷಸರಾಗಿ ಹುಟ್ತೀವಿ ಅಂದ್ರಂತೆ. ನೋಡಿ ಎಂಥ ವಿಚಿತ್ರ ಅಂದ್ರೆ, ಕೆಟ್ಟವರಾದರೂ ಪರವಾಗಿಲ್ಲ, ದೇವ್ರ ಹತ್ರ ಹತ್ರ ಬೇಗ ಬರ್ಬೋದಲ್ಲ ಅಂತ. ಅಂದರೆ ಯಾವ್ದಾದ್ರು ಒಂದು ವಸ್ತುವನ್ನು ಕಳ್ಕೊಂಡಾಗಲೇ ನಮ್ಗೆ ಅದ್ರ ಬೆಲೆ ಗೊತ್ತಾಗೋದು. ಕೈಯಲ್ಲಿ ವಜ್ರ ಅಂತ ಇರೋದು ಗೊತ್ತಾಗೋದಿಲ್ಲ. ವಿಷ್ಣು ಲೋಕದಲ್ಲಿರುವಾಗ ತಾವೆಂಥ ಪವಿತ್ರ ಸ್ಥಾನದಲ್ಲಿದ್ದೀವಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಕಳ್ಕೊಂಡ್ಮೇಲೆ ರಾಕ್ಷಸರಾಗಿ ಹುಟ್ಟಿ ಹತ್ರ ಬರ್ತೀವಿ ಅಂತ ಅವರಾಗೆ ಬೇಡ್ಕೊಂಡ್ರು. ಅದಕ್ಕೆ ಅಹಿರಾವಣ ಮಹಿರಾವಣ, ಆಮೇಲೆ ಈ ಪ್ರಹ್ಲಾದ ಹಿರಣ್ಯಕಶಿಪು ಪಾತ್ರ ಗೊತ್ತಿದೆಯಲ್ಲ ಎಲ್ಲ ಮಾಮೂಲಿ ನಿಮಗೆ. ಕಂಸ ಆಗಿ ಹುಟ್ಟಿ ಬಂದಿರೋದು ಎಲ್ಲ ರಾಕ್ಷಸ ಜನ್ಮಗಳೇ ಇವು. ಈ ರಾಕ್ಷಸ ಜನ್ಮಗಳು ಈ ಭಗವಂತನ ಒಂದು ಸೃಷ್ಟಿಯ ಕ್ರಿಯೆಯನ್ನು ನಿರಾಕರಿಸಿದ್ರಿಂದ, ತಮ್ಮ ಹುಟ್ಟಿನ ಉದ್ದೇಶವನ್ನು ಮರೆತಿದ್ರಿಂದ ಹುಟ್ಟಿದವು ಅಂತಿದ್ರಿಂದ ನಮ್ಗೆ ಅರ್ಥ ಆಗುತ್ತೆ. ಈ ರಾಕ್ಷಸರ ವಿಶೇಷಗಳನ್ನು ಗಮನಿಸೋಣ ಕೃಷ್ಣನ ಒಂದು ಜೀವನ ಚರಿತ್ರೆಯಲ್ಲೇ. ನೋಡಿ ಅದು ಹೇಗೆ ಬರುತ್ತೆ ಅಂತ. ಕೃಷ್ಣನನ್ನು ಕೊಲ್ಲುವುದಕ್ಕೆ ಶಕಟಾಸುರ ಅಂತ ಒಬ್ಬ ಬಂದ ಅಂತ ಒಂದು ವಿವರಣೆ ಇದೆ. ಅದರಲ್ಲಿ ಎಷ್ಟು ಅದ್ಭುತವಾದ ಒಂದು ಒಳ ಹರಿವು ಇದೆ ನೋಡಿ, ಒಳ ಅರ್ಥ ಇದೆ. ಶಕಟ ಅಂದರೆ ಗಾಡಿ ಅಲ್ವಾ? ಎಲ್ಲರೂ ಜೀವನದ ಬಂಡಿಯನ್ನು ಎಳೀತಾರೆ, ಜೀವನದ ಬಂಡಿಯನ್ನು ಎಳೀತಾರೆ ವಿವಿಧ ಸುಳ್ಳುಗಳ ಮುಖಾಂತರ.
ಸುಮಾರು ಸುಳ್ಳಿನ ಸರಪಳಿಯನ್ನೇ ಹೊತ್ತು ಜೀವನ ಮಾಡ್ತಾರೆ. ಕೊನೆವರೆಗೂ ತಮ್ಮ ಹೆಂಡತಿ ಮಕ್ಕಳನ್ನು ಸಾಕೋಕ್ಕೋ ಅಥವಾ ಜನಗಳನ್ನು ಮೆಚ್ಚೋದಕ್ಕೋ ಏನೋ ಸುಳ್ಳು ಹೇಳ್ಕೊಂಡು ತಮ್ಮ ಬದುಕಿನ ಬಂಡಿಯನ್ನು ಎಳಿತಾರೆ, ಹೌದಾ? ಈ ಶಕಟವನ್ನು ಬಂಡಿಯನ್ನು ಎಳೆಯುವಾಗ ನಮ್ಮಲ್ಲಿ ಆ ದೈವತ್ವ ಅನ್ನೋದು ಇರೋದೇ ಇಲ್ಲ. ಹೆಂಗೋ ನಾನು ಬದುಕಿದ್ರೆ ಸಾಕು ಅನ್ನೋ ರಾಕ್ಷಸತ್ವ ಇರುತ್ತಲ್ಲ, ಅದು ನಮ್ಮೊಳಗಿನ ಶಕಟ ಅನ್ನುವ ಒಂದು ದೈತ್ಯ, ಶಕಟಾಸುರ, ಹೌದಾ? ಇದನ್ನು ನಾವು ಮರೆತಾಗ ಆ ಕೃಷ್ಣ ತನ್ನನ್ನು ಕೊಲ್ಲುವುದಕ್ಕೆ ಯಾವ ಥರ ಶಕಟ ರೂಪದಲ್ಲಿ ಬಂದ ಅಂತ ಗೊತ್ತಿದ್ದ ಅವನು ಕಾಲಿಂದ ಒದಿತಾನೆ ನೋಡಿ ಒಂದ್ಸರಿ ಝಮ್ ಅಂತ. ಹಾಗೆ ಒದ್ದಾಗ ಅದು ಚೂರು ಚೂರಾಗಿ ಬೀಳುತ್ತಂತೆ ಗಾಡಿ. ಹಾಗೆ ನಮ್ಮಲ್ಲಿ ಇರುವ ಕೃಷ್ಣನ ಅಂಶವನ್ನು ಮರೆತಾಗ ನಮ್ಮ ಬದುಕಿನ ಬಂಡಿಯು ಚೂರು ಚೂರಾಗುತ್ತೆ ಅಂತ ತಾನೆ ಇದರ ಅರ್ಥ ಅದರಲ್ಲಿ ಹೇಳಿರೋದು. ಎಷ್ಟು ಚೆನ್ನಾಗಿದೆ ನೋಡಿ, ಹೌದಾ? ನಮ್ಮೊಳಗಿನ ದಾನವ ಸತ್ತರೆ ನಾವು ಮುಕ್ತಿಯನ್ನು ಪಡಿಬೋದು. ಆದರೆ ನಾವು ಅದಕ್ಕೆ ಮಾಯೆಗೊಳಪಟ್ಟಿರ್ತೀವಲ್ಲ ಯಶೋದೆ ಹಾಗೆ, ಅದು ಸಾಧ್ಯ ಇಲ್ಲ. ಇನ್ನೊಂದು ನೋಡಿ, ವೃತ್ತಾಸುರ ಅಂತ ಇದೆ. ವೃತ್ತ ಅಸುರ, ವೃತ್ತಾಸುರ ಅವನು ವೃತ್ತಾಸುರ ಅಂತ ನಿಜ ಹೇಳಬೇಕಂದ್ರೆ ಅವನು ಗಾಳಿಯ ರೂಪದಲ್ಲಿ ಸಂಚರಿಸಬಲ್ಲಂಥ ಶಕ್ತಿಯನ್ನು ಹೊಂದಿದ್ದ ಅಂತ ಹೇಳಿ ಏನೋ ಹೇಳ್ತಾರೆ. ಅದೆಲ್ಲ ವಿವರಣೆ ಚೆನ್ನಾಗಿದೆ, ಅಂದರೆ ರಂಜನೀಯವಾಗಿದೆ. ಆ ಗಾಳಿ, ಸುಂಟ್ರ ಗಾಳಿ ಪಳ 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 ಅಂತ ಬರ್ತಿತ್ತು, ಕೃಷ್ಣನನ್ನು ಎಳ್ಕೊಂಡು ಹೋಯಿತು ಅಂತ ಹೇಳಿ ಇದೆ, ಹೌದಾ? ಮತ್ತು ಎಲ್ಲವನ್ನೂ ಎಳ್ಕೊಂಡು ಹೋಗುವಂಥ ಸಾಮರ್ಥ್ಯ ವೃತ್ತಾಸುರನಿಗಿತ್ತು. ಅದು ನಾವು ನಮ್ಮೊಳಗೆ ಇಟ್ಕೊಂಡಿರುವಂಥ ವೃಥಾ ಅಸುರ ಅದು. ಇದೆಲ್ಲ ಮಾಯೆ, ಹೆಣ್ಣು ಹೊನ್ನು ಹೊನ್ನು ಮಾಯೆ ಅಂತ ಗೊತ್ತಿದೆ, ಬದುಕು ಮೂರು ದಿನ ಅಂತ ಗೊತ್ತಿದೆ, ಸಂಪಾದನೆಯನ್ನು ಮಾಡ್ತೀವಿ, ಕೂಡಿಟ್ಕೊಳ್ತೀವಿ, ಯಾವುದನ್ನು ತಗೊಂಡು ಹೋಗಲ್ಲ ಅನ್ನೋದು ಗೊತ್ತಿದೆ. ಆದರೂ ಈ ನಮ್ಮೊಳಗಿರುವ ವೃಥಾ ಅಸುರ ಈ ಮಾಯೆಯ ಸುಳಿವೊಳಗೆ ಸಿಕ್ಕಿರೋದ್ರಿಂದ ನಾವು ಕೂಡ ವೃತ್ತ ಅಸುರರೇ, ವೃಥಾಸುರರೇ ಅಲ್ವಾ? ಅದರಿಂದ ಈ ಕೃಷ್ಣನ ಕಥೆಯಲ್ಲಿ ಬರುವ ಈ ಎರಡು ಅಂಶಗಳು ನಮ್ಮೊಳಗಿರುವ ಮನಸ್ಸನ್ನು ಎಷ್ಟರ ಮಟ್ಟಿಗೆ ಹೊರಗೆ ಎಳೆದಿದೆ ನೋಡಿ. ಈ ಥರ ಸಂಕೇತದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಂಡ್ರೋ ಜೀವನವನ್ನು ಅಂತ ಹೇಳ್ತಿದ್ರು. ಯಾಕಂದರೆ ನಮ್ಮ ಗುರುಗಳು ಶಿವಶಂಕರ ಅಯ್ಯರ್ ಅಂತ ಅವ್ರು ಹೇಳ್ತಿದ್ದಿದ್ದೊಂದು ಮಾತು ನಂಗೆ ನೆನಪಿದೆ. ನಮ್ಮ ಭಾರತೀಯತ್ವದ ಒಂದು ದಾರ್ಶನಿಕತೆ ಎಷ್ಟು ಅದ್ಭುತವಾಗಿದೆ ಅಂದರೆ ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪಿಸ್ಬೋದು. ಆದರೆ ನಾವು ಅದರ ಒಳಗೆ ಇಳಿದು ಪ್ರವೇಶಿಸಿ ಅದರ ಒಳಗಿನ ಅರ್ಥವನ್ನು ಹುಡುಕೋದ್ರ ಬದಲು ಅದನ್ನ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ, ಗೂಢಾರ್ಥವನ್ನು ಹಾಗೆ ಉಳಿಸ್ಕೊಂಡಿದ್ದೀವಿ, ಇದು ನಮ್ಮ ದುರಂತ ಅಂತ ಹೇಳ್ತಿದ್ರು. ಆದರೆ ಈಗಿನ ಯುವ ಪಡೆಯಲ್ಲಿ ಅದು ಹಾಗಾಗದೇ ಇರಲಿ, ಸಂಸ್ಕೃತ ಗ್ರಂಥಗಳೇ ಸಿಗಲಿ, ತಾಳೆಗರಿನೇ ಸಿಗಲಿ, ದಯವಿಟ್ಟು ಅದರ ಒಳಗಿನ ಅಂತರಾರ್ಥ ಏನಿದೆ ಅಂತ ತಿಳಿಯುವುದಕ್ಕೆ ಪ್ರಯತ್ನ ಪಡಿ. ಇವತ್ತಿಗೂ ಜರ್ಮನಿ ಮತ್ತು ಜಪಾನ್ಗಳಲ್ಲಿ ಹೋದರೆ ಸಂಸ್ಕೃತಕ್ಕೆ ಅತ್ಯುತ್ತಮ ಸ್ಥಾನ ಕೊಟ್ಟಿದ್ದಾರೆ. ಹಳೆಯ ತಾಳೆಗರಿ ಗ್ರಂಥಗಳನ್ನು ಕೊಂಡ್ಕೊಂಡು ಅದರ ಅರ್ಥವನ್ನು ಬಿಡಿಸ್ತಾರೆ ಅವರು. ಅದರೊಳಗಿನ ಹೊಸ ಅಂಶವನ್ನು ಸಂಶೋಧಿಸಿ ಏನೇನೋ ಕಂಡುಹಿಡಿತಾರೆ. ಹಾಗೆ ಸದೃಢವಾದಂಥ ದೇಶವಾಗಿ ಬೆಳೆದಿದ್ದಾರೆ. ಇದು ನಮ್ಮಲ್ಲೂ ಅರ್ಥ ಆದರೆ ನಾವು ಮುಂದುವರಿಬೋದು. ಅದರಿಂದ ಧರ್ಮಗ್ರಂಥಗಳಲ್ಲಿರುವ ಎಲ್ಲ ವಿಷಯಗಳು ಮನುಷ್ಯನಿಗೆ ನೆಮ್ಮದಿ ಕೊಡುವುದಕ್ಕಿದೆ ಅನ್ನುವ ಸೂಕ್ಷ್ಮ ರೂಪವನ್ನು ಸದಾ ಬಿಡ್ಸೋಕ್ಕೆ ಪ್ರಯತ್ನ ಪಡೋಣ. ನಗೋಣ, ನಗಿಸೋಣ, ಬದುಕೋಣ, ಬದುಕಲು ಬಿಡೋಣ. ಬಾಕಿ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.